ರುಂಡಮಾಲಿನಿ ನನ್ನ ಇಷ್ಟ ದೈವ ಶ್ರೀ ದುರ್ಗಮ್ಮ ಜಲದುರ್ಗಮ್ಮ ದೇವಿಯ ಪಾದಗಳಿಗೆ ನನ್ನ ನಮಸ್ಕಾರಗಳು. ಆ ತಾಯಿ ನನ್ನ ನಾಲಿಗೆ ಮೇಲೆ ಏನು ನುಡಿಸ್ಬೇಕಂತಿದ್ದಳೋ ನುಡಿಸ್ಲಿ ಅಂತೇಳಿ ಆ ತಾಯಿಯಲ್ಲಿ ಕೋರ್ತೀನಿ. ಮೊದಲಿಗೆ ಇಂಥ ಒಂದು ಅದ್ಭುತವಾದ ಕಾರ್ಯಕ್ರಮ ಎಲ್ಲ ಮಕ್ಕಳಿಗೂ, ಇವೆಲ್ಲ ಮಕ್ಕಳೇ ಮುಕ್ತಾ ಭಟ್ಟರ ಜೊತೆಗೆ. ಯಾಕೆಂದರೆ ಒಬ್ಬ ಗುರು ಮತ್ತು ಶಿಷ್ಯ ನಡುವೆ ಏನು ಸಂಬಂಧ ಅಂದರೆ ತಾಯಿ ಮಕ್ಕಳಿಗಿಂತಲೂ ಜಾಸ್ತಿ ಸಂಬಂಧ ಇರುತ್ತೆ. ಅಂತ ಒಬ್ಬ ಗುರು ಮುಕ್ತಾ ಭಟ್ ಅಂತ ನಾನು ಹೇಳ್ತೀನಿ. ಅವರನ್ನು ನೋಡಿದಾಗ ಮೊದಲಿಗೆ ಅನಿಸ್ತು, ಒಂಥರ ಲೇಡಿ ದುರ್ವಾಸ ಮುನಿ ಇದ್ದಂಗೆ ಇದ್ದಾಳಲ್ಲಪ್ಪ ಅಂತ. ಕಲಿಸೋದ್ರಲ್ಲಿ ಮಾತ್ರ. ಆದರೆ ಅವರ ಹೃದಯ ಲಲಿತಾ ಮಾತೆ, ನಡ್ಕೊಳ್ಳೋ ರೀತಿ ದುರ್ಗಾ ಮಾತೆ. ಅದಕ್ಕೆ ಅವರಿಗೆ ಲಲಿತೆಯ ಸಹಸ್ರನಾಮವನ್ನು ಹೇಳ್ಕೊಡೋಕೆ ಅವಕಾಶ ಆಯಿತು. ಈಗ ನಮ್ಮ ಸಾವಾಸ ಮಾಡಿ ದುರ್ಗಾ ಕವಚವನ್ನು ಹೇಳ್ಕೊಡೋ ಮಟ್ಟಿಗೆ ಗೊತ್ತು. ಅದೆಲ್ಲ ಭಗವತಿ ಕೃಪೆ ಅಂತ ಅಂದ್ಕೊಂಡಿದ್ದೀನಿ. ಆ ತಾಯಿಗೆ ದೀರ್ಘ ಆಯುಸ್ಸು, ಆರೋಗ್ಯ ಎಲ್ಲ ಸಿಗಲಿ. ನಾನು ಯಾರಿಗೂ ಕೂಡ ಟ್ರೈನ್ ಮಾಡಲಿಕ್ಕೆ ತೆಗಳಿಕೆ ಎರಡೂ ಕೂಡ ಅಮ್ಮನವರಿಂದ ಬರುವಂಥದ್ದಾಗುತ್ತೆ. ಆದರೆ ಈ ಹೊಗಳಿಕೆ ಮತ್ತು ತೆಗಳಿಕೆಯನ್ನ ದಾಟಿರುವಂಥ ಮುಕ್ತಾನೆ ಮುಕ್ತ ಭಟ್. ಅವ್ರಿಗೆ ಸಮಚಿತ್ತತೆ ಬಂದಿದೆ. ಈ ದುರ್ಗಾ ಕವಚ ಕಲಿಸೋದು ಅಂದರೆ ಅದು ಸುಲಭ ಅಲ್ಲ. ಅದಕ್ಕೆ ನಿಮ್ಗೆ ಒಳಗೆ ಒಂದು ಟ್ರೈನಿಂಗ್ ಬೇಕು, ಸಾಧನೆ ಬೇಕು. ಆ ಸಾಧನೆ ಕಲ್ತಿದ್ದನ್ನೆಲ್ಲ ದಾರಿ ಎರಿಬೇಕನ್ನೋ ಮನೋಭಾವ ಬೇಕು. ಅದಕ್ಕೋಸ್ಕರನೇ ಅವ್ರ ಮನೆಯಲ್ಲಿ ಮೊದಲನೇ ಬಾರಿಗೆ ಶಿಬಿರ ಆಯೋಜನೆ ಆಗಿದೆ. ಇದು ಇನ್ಮೇಲೆ ನಿರಂತರವಾದ ಶಿಬಿರಗಳಾಗುತ್ತೆ. ನಿರಂತರವಾಗಿ ಮಕ್ಕಳುಗಳು ಕಲಿತಾರೆ. ನಮ್ಮ ಶ್ರೀ ದೊಡ್ಡಮ್ಮ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಈ ದುರ್ಗಾ ಕವಚವನ್ನ ಈ ಶಿವಮೊಗ್ಗದಲ್ಲಿ ಮೂವತ್ತೈದು ವಾರ್ಡಲ್ಲೂ ಕಲಿಸ್ಬೇಕನ್ನೋದು ನನಗೆ ಪ್ರೇರಣೆ ಆಯಿತು. ನನಗೆ ಮೊದಲಿಗೆ ಈ ಥರ ಯಾಕೆ ಪ್ರೇರಣೆ ಆಗುತ್ತೆ ಅಂತ ಹೇಳಿದ್ರೆ, ನಾನು ಎಷ್ಟೋ ವರ್ಷ ದುರ್ಗಾ ಕವಚ ಹೇಳಿದ್ದೀನಿ, ಎಷ್ಟು ಸರಿ ಹೇಳಿದ್ದೀನೋ ನನಗೆ ಗೊತ್ತಿಲ್ಲ. ಆದರೆ ನಾನು ರಾತ್ರಿ ಮಲ್ಕೊಂಡೆ, ರಾತ್ರಿ ಇಡೀ ನನ್ನ ಒಳಗೆಲ್ಲ ಪ್ರತಿ ಪದಗಳು ಹರಿದಾಡ್ತಾ ಇರುತ್ತೆ, ಒಂದು ಕೂಡ ಸ್ಟಾಪ್ ಆಗಿರಲ್ಲ. ಇದು ದುರ್ಗಾ ಕವಚದ್ದೇ ಆಗಿರುತ್ತೆ, ಲಲಿತಾ ತ್ರಿಶತಿದು ಹಂಗೆ ಆಗುತ್ತೆ. ಅದು ದುರ್ಗಾ ಉಪಾಸನೆ ಅಂದರೆ ನಿರಂತರ. ಆದರೆ ನನಗೆ ಅನಿಸ್ತಾ ಇತ್ತು, ಇಂಥ ವಿದ್ಯೆ ಎಲ್ಲರೂ ಮನೆಗೂ ಹೋಗ್ಬೇಕು, ಎಲ್ಲರೂ ಕಲಿಬೇಕು. ನಮ್ಮ ಹತ್ರ ಸಾವಿರ ಬರ್ತಾರೆ ಜನಗಳು, ಗುರುಗಳು ಈ ಕಷ್ಟ ಇದೆ ಆ ಕಷ್ಟ. ಐದರಿಂದ ಏಳು ಗಂಟೆಗೆ ಮಾತ್ರ ಭಕ್ತರ ಕಷ್ಟಗಳನ್ನ ಆಲಿಸೋದು, ಅವರಿಗೆ ನನ್ನ ನಾಲಿಗೆ ಮೇಲೆ ತಾಯಿ ಏನು ನುಡಿಸಿ ವಾಗ್ದಾನ ಮಾಡ್ತಾಳೋ ಅದು ಮಾಡ್ತಾಳೆ. ಇದು ಇಪ್ಪತ್ತು ವರ್ಷಗಳ ಕಾಲ ನಡೆದಿದೆ. ನಮ್ಮ ಮನೆ ಅಂದ್ರೆ ಸಂಜೆ ನೀವು ಕಾಲಿಡಕ್ಕಾಗಲ್ಲ, ಅಷ್ಟು ಜನ ಬರ್ತಿರ್ತಾರೆ. ಈ ನಡುವೆ ನಾವು ಶಿವಮೊಗ್ಗದಲ್ಲೇ ಜನಿಸಿರೋದ್ರಿಂದ ತಾಯಿದು ದೊಡ್ಡಮ್ಮ ದೇವಿ ಶಕ್ತಿಪೀಠ ಆಗ್ಬೇಕಾಗಿದೆ. ಇದು ಅಮ್ಮ ಪ್ರಕಟ ಆಗಿ ನಂಗೆ ದರ್ಶನ ಆಗಿ ಅವಳು ಹೇಳಿದ ಮೇಲೆ ಶುರು ಮಾಡಿ. ಅಂದರೆ ದೊಡ್ಡಮ್ಮನ ಶಕ್ತಿಪೀಠ ಆಗೋದು ಕೇವಲ ನನ್ನೊಬ್ಬನಿಗೆ ಗೊತ್ತಾದ್ರೆ ಆಯ್ತಾ?
ದೊಡ್ಡಮ್ಮನ ಶಕ್ತಿಪೀಠ ಆಗ್ಬೇಕಾದ್ರೆ ಎಲ್ಲ ಮಕ್ಕಳಿಗೂ ಎಲ್ಲರಿಗೂ ದುರ್ಗಾ ಕವಚವನ್ನು ಕಲಿಸ್ಬೇಕು. ಅವರು ಕಲ್ತು ಕಲ್ತು ಈ ದೊಡ್ಡಮ್ಮ ಶಕ್ತಿಪೀಠದಿಂದ ಕಲ್ತಿದ್ದು, ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಕಲ್ತಿದ್ದು ಅನ್ನೋದು ಆಗ್ಬೇಕು. ಮನೇಲೆಲ್ಲ ಕೇಳ್ತಾರೆ, ಕೊಡ್ತಾ ಇದೀವಿ. ಅದು ಮೊದಲನೇದಾಗಿ ಬಾಯಿ ಮುಚ್ಚೋ ಕೆಲಸ. ನೀವು ಬಹಳ ದೇವ್ರು ದೇವ್ರು ಅಂತಿದೆಯಲ್ಲ, ನಮ್ಮ ಮನೆ ಕಷ್ಟ ಪರಿಹಾರ ಆಗುತ್ತಾ ಅಂತ ಕೇಳ್ತಾರೆ. ಖಂಡಿತ ಆಗುತ್ತೆ. ಯಾವಾಗ ಆಗುತ್ತೆ? ತ್ರಿಸಂಧ್ಯಾ ಅಂತ ಬೆಳಿಗ್ಗೆ ಏಳು ಗಂಟೆಗೆ, ಸಂಜೆ ಐದು ಗಂಟೆಗೆ, ರಾತ್ರಿ ಊಟಕ್ಕಿಂತ ಮುಂಚೆ ಒಂದು ಗಂಟೆ ಮುಂಚೆ ನೀವೇನಾದ್ರು ಈ ದುರ್ಗಾ ಕವಚವನ್ನ ಶ್ರದ್ಧೆಯಿಂದ ಪಾರಾಯಣ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಕಷ್ಟಗಳು ಬಂದರೂ ಕೂಡ ಅದನ್ನು ಎದುರಿಸೋ ಶಕ್ತಿ ನಿಮಗೆ ಬಂದಿರುತ್ತೆ. ಅದ್ಭುತವಾದ ಕೆಲಸವನ್ನೇ ಮಾಡ್ಬಿಡ್ತೀರ. ಏನ್ ಮಾಡ್ತೀರಾ? ಅದ್ಭುತವಾದ ಕೆಲಸವನ್ನೇ ಮಾಡ್ತೀರಾ. ಇದೆಲ್ಲ ಸಾಧ್ಯ ಇದೆಯಾ ಗುರುಗಳೇ ಅಂದ್ರೆ ಖಂಡಿತ ಸಾಧ್ಯ ಇದೆ. ನಮ್ಮ ಹತ್ರ ಒಬ್ಬಳು ಮುಸ್ಲಿಂ ಹುಡುಗಿ ಬರ್ತಾ ಇದ್ಲು. ಅವಳು ಬಂದು ಯಾವಾಗ್ಲೂ ಹೇಳೋಳು, ಗುರುಗಳೇ ನನ್ನ ಗಂಡ ಹೊಡಿತಾನೆ, ಹೆಂಗ್ ಹೊಡಿತಾನಂದ್ರೆ ನಾಳೆ ನನ್ನ ದೇವರು ಅನ್ನೋದು ಬಾಯಿ ಹೆಸರು ಬರ್ಲೇಬಾರ್ದು, ಹಾಗೆ ಹೊಡಿತಾನೆ. ನನ್ನ ಹತ್ರ ಬರ್ತಾ ಇದ್ಲು. ಇನ್ನೆ ದುರ್ಗಾ ಕವಚ ಕಲಿತೀಯನಮ್ಮ ಅಂತ, ಕಲಿತೀನಿ ಅಂದ್ಲು. ಆಮೇಲೆ ದುರ್ಗೆಯ ಪರಮ ಭಕ್ತೆ, ಅವಳಿಗೆ ಒಂದು ಕೇವಲ ದುರ್ಗಾ ಮಾತೆಯ ಒಂದು ದೀಕ್ಷೆ ಕೊಟ್ಟಿದ್ದಕ್ಕೆ ಇವತ್ತು ಅವ್ರ ಗಂಡ ಒಂದೇ ಒಂದು ಹೊಡೆತ ಹೊಡೆಯಕ್ಕಾಗ್ತಿಲ್ಲ. ಅವಳು ಅಪರೂಪದ ಒಂದು ದೇವಿಯ ಭಕ್ತೆ ಆಗ್ಬಿಟ್ಟಿದ್ದಾಳೆ. ಇದು ಜಾತಿ ಧರ್ಮ ಇನ್ನೊಂದಕ್ಕೆ ಸಂಬಂಧಪಟ್ಟಿದ್ದಲ್ಲ, ಇದು ಅಂತರಂಗಕ್ಕೆ ಸಂಬಂಧಪಟ್ಟಿದ್ದು. ನಾವು ದೇವಿ ಭಕ್ತರಾಗ್ಬೇಕಾದ್ರೆ ದೇವಿಗೆ ಡೆಡಿಕೇಶನ್. ಈ ದುರ್ಗಾ ಕವಚ ಓದೋದ್ರಿಂದ ಪ್ರಯೋಜನ ಏನು? ಮೊದಲನೇದಾಗಿ ನೀವು ಒಂದು ಅದ್ಭುತವಾದ ವ್ಯಕ್ತಿಗಳಾಗ್ತೀರ. ಏನಾಗ್ತೀರಾ? ನಿಮ್ಗೆ ಆಪತ್ತು ಬಂದ್ರೆ ನಿಮ್ಗೆ ಆಪತ್ತೇ ಸಂಪತ್ತಾಗುತ್ತೆ. ಮೂರನೇದಾಗಿ ನಿಮಗೆ ಅಲ್ಪ ಆಯಸ್ಸಿತ್ತು ಅಂತ ಹೇಳಿದ್ರೆ ದುರ್ಗಾ ಕವಚ ಹೇಳಿದ್ರೆ ಅಂದ್ರೆ ನೂರು ವರ್ಷಗಳ ಕಾಲ ಆರೋಗ್ಯದಿಂದ ಇರ್ತೀರ. ಇದು ಅವಳ ಅನುಗ್ರಹ. ನಾಲ್ಕನೇದಾಗಿ ನಮಗೆ ಮರಣ ಬಹಳ ಹೂವೆತ್ತಿದಂಗೆ ಇರುತ್ತೆ. ಐದನೇದಾಗಿ ಮಕ್ಕಳು ಅವ್ರಿಗೆ ಏನ್ ಮಾಡಿದ್ರು ಗುರುಗಳೇ ಬಹಳ ಗ್ರಹಚಾರ ಸರಿ ಇಲ್ಲ, ನಮ್ಗೆ ಎಲ್ಲೋದ್ರೂ ಏನೂ ಆಗ್ತಿಲ್ಲ ಅಂತ ಹೇಳಿದ್ರೆ ಅಲ್ಲಿ ಬರುತ್ತೆ ಗ್ರಹಭೂತ ಪಿಶಾಚಾಷ್ಟ. ಗ್ರಹಗಳಿರ್ಬೋದು, ಪಿಶಾಚಿ ಇರ್ಬೋದು, ಭೂತಗಳಿರ್ಬೋದು, ಯಾವ್ದೇನೇ ತೊಂದರೆ ಕೊಡಕ್ ನೋಡಿದ್ರು ನೀವು ದುರ್ಗಾ ಕವಚ ಹೇಳಿದಿರಿ ಅಂತ ಅವ್ರಿಗೆ ಗೊತ್ತಾಗ್ಬಿಡುತ್ತೆ. ಯಾರಿಗೆ ಗೊತ್ತಾಗುತ್ತೆ? ಅವಕ್ಕೆ ಗೊತ್ತಾಗುತ್ತೆ. ನಿಮಗೆ ಯಾವ ಗ್ರಹಗಳು ಕೂಡ ಮೆಟ್ಕೊಳ್ಳೋದಿಲ್ಲ. ಏನ್ ಮೆಟ್ಕೊಳ್ಳಲ್ಲ? ಗ್ರಹಗಳು ಮೆಟ್ಕೊಳ್ಳ. ನೀವು ನವಗ್ರಹಗಳನ್ನು ತಿರುಗುವ ಅವಶ್ಯಕತೆನೇ ಇಲ್ಲ. ಹತ್ತು ನಿಮಿಷ ಸರಿಯಾಗಿ ಪಾರಾಯಣ ಮಾಡಿ. ಏನ್ ಮಾಡ್ಬೇಕು? ಏನ್ ಬರುತ್ತಿದ್ರಿಂದ ಒಂದ್ ಬಹಳ ಚೆನ್ನಾಗಿ ಬರುತ್ತೆ. ಈ ದುರ್ಗಾ ಕವಚ ಹೇಳ್ಬೇಕಾದ್ರೆ ಒಂದ್ ಸಾಲಿದೆ, ಉಲ್ಲಾಸ ಬರುವಂಥದ್ದು, ಭಯ ಹೋಗುವಂಥದ್ದು. ಅದ್ ಯಾವ್ದು ಎರಡು ಸಾಲು?
ಭಯತ್ರಾಣಂ ತೇಷಾಂ ಜಾಯತೆ ಕಿಂಚಿತ್. ಭಯತ್ರಾಣಂ.
ಹಂಗೆ ಹೇಳಿ ನೋಡೋಣ, ಇಷ್ಟು ಕಲ್ತಿದ್ದೀರಲ್ಲ ಹೇಳಿ ನೋಡಿ. ಎಷ್ಟು ಕಲ್ತ್ರು ಬುಕ್ ನೋಡ್ಬೇಕಾಗಿ. ನೀವು ಸರಿ ಇಲ್ಲ ಅಂತ ಸೈಕ್ಯಾಟ್ರಿಸ್ಟ್ ತಕ ಹೋಗೋ ಅವಶ್ಯಕತೆ ಇಲ್ಲ. ನೀವು ಸರಿ ಇದ್ದೀರಿ ಅನ್ನಕ್ಕೆ ದುರ್ಗಾ ಕವಚನೇ ಸಾಕ್ಷಿ. ನೀವು ಸರಿಯಾಗಿ ಪಠಣ ಮಾಡಿದ್ರಿ ಅಂದ್ರೆ ನೀವು ಈ ಜಗತ್ತು ನೆನಪಿಟ್ಕೊಳ್ಳುವಂತ ಅದ್ಭುತವಾದ ವ್ಯಕ್ತಿಗಳ.